ಎಲ್ಲರಿಗೂ ನಮಸ್ಕಾರ. ಅಚೀವರ್ ಸಂಸ್ಥೆಯ ವಿಶೇಷ ಸಂಚಿಕೆಗೆ ಸ್ವಾಗತ. ಸ್ನೇಹಿತರೆ, ನಾನು ನಿಮಗೆ ಹೇಳ್ದಾಗೆ ಆ, ಹಲವಾರು ನೋಟಿಫಿಕೇಶನ್ಸ್ ಬಂದಿದೆ. ಸೊ ಇವತ್ತಿನ ಕ್ಲಾಸ್ನಲ್ಲಿ ನಾವು I B P S S O notifications ಅನ್ನು ನೋಡೋಣ. ಸೊ ಇದು ಯಾರಿಗೆ ಬರುತ್ತಪ್ಪ ಸರ್? ಎಸ್ ಒ ಅಂದರೆ ಏನು ಅಂದರೆ ಸ್ಪೆಷಲಿಸ್ಟ್ ಆಫೀಸರ್ ಅಂತ ಹೇಳ್ಬಿಟ್ಟು. ಸೊ ಇದು ಎಲ್ರಿಗೂ ಬರೋದಿಲ್ಲ, ಯಾಕಂದರೆ ಇದು ಸ್ಪೆಷಲಿಸ್ಟ್ ಆಫೀಸರ್ ಅಂತಾನೆ ಹೆಸರಿರುವಂಥದ್ದು. ಸೊ ಯಾರಿಗೆ ಬರುತ್ತೆ ಅಂದರೆ ಐದರ್ ಇಂಜಿನಿಯರಿಂಗ್ ಓದಿರ್ಬೇಕು ನೀವು ಎನಿ ಸ್ಟ್ರೀಮಲ್ಲಿ, ಎಲೆಕ್ಟ್ರಾನಿಕ್ಸ್, ಕಮ್ಯುನಿಕೇಷನ್ ಒಂದಿಷ್ಟು ಕೊಟ್ಟಿರ್ತಾರೆ ಯಾವ್ದ್ಯಾವುದು ಅಂತ, ಕಂಪ್ಯೂಟರ್ ಸೈನ್ಸ್ ಯಾವುದಾದ್ರೂ ಆಯಿತು, E C, all circuit branches ಎಲ್ಲದಕ್ಕೂ ಬರುತ್ತೆ. ಸೊ ಆರ್ ಅದೇ ಒಂದು ಪರ್ಟಿಕ್ಯುಲರ್ ಸಬ್ಜೆಕ್ಟ್ಸ್ನಲ್ಲಿ ನೀವು ಸ್ನಾತಕೋತ್ತರ ಪದವಿಯನ್ನು ಪಡೆದಿರ್ಬೇಕಂದ್ರೆ ಎಮ್ ಎಸ್ ಸಿ ಓದಿರಬೇಕು. ಉದಾಹರಣೆಗೆ M S C in computer science, M C A ಈ ಥರ ಎಲ್ಲ ಓದಿದ್ರು ಕೂಡ ಬರುತ್ತೆ. ಅಥವಾ ಅಗ್ರಿಕಲ್ಚರ್ ಆ್ಯಂಡ್ ಹಾರ್ಟಿಕಲ್ಚರ್ ನೀವು ಓದಿದ್ರೆ, ಸರ್ ನಾನು ಅಗ್ರಿ ಓದಿನಿ, ಬಿ ಎಸ್ ಸಿ ಅಗ್ರಿ ಓದಿದ್ದೀನಿ, ನೆಕ್ಸ್ಟ್ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಎಮ್ ಎಸ್ ಸಿ ಅಗ್ರಿ ಓದಿದ್ದೀನಿ, ಏನು ಮಾಡಬೇಕು ಗೊತ್ತಾಗ್ತಿಲ್ಲ, ಹಾರ್ಟಿಕಲ್ಚರ್ ಓದಿದ್ದೀನಿ, ಯಾವುದೋ ನೋಟಿಫಿಕೇಶನ್ ಇಲ್ಲ ಅಂದರೆ ಇದಿದೆ ನಿಮಗೆ, ನೀವು I B P S S O ಬರಿಬೋದು. ಇನ್ನು ಇಂಗ್ಲೀಷ್ ಅಥವಾ ಹಿಂದಿ ಭಾಷೆಯಲ್ಲಿ ಸ್ನಾತಕೋತ್ತರ ಪದವಿ ಅಂದರೆ ನೀವು ಎಮ್ ಎ ಇಂಗ್ಲೀಷ್ ಮಾಡಿದ್ದೀರಾ ಅಥವಾ ಎಮ್ ಎ ಹಿಂದಿ ಮಾಡಿದ್ದೀರಾ ಅಂದರೆ ನಿಮಗೂ ಕೂಡ ಇದು ಎಕ್ಸಾಮ್ ಇರುತ್ತೆ. ಇನ್ನು ಕಾನೂನು ಪದವಿ, ನೀವು ಲಾನ ನೀವು ಓದಿದ್ರಿ ಅಂದರೆ ಏನು ಎಲ್ ಎಲ್ ಬಿ ಅಂತ ಕರಿತೀವಿ, ಅದನ್ನ ಓದಿದ್ರೆ ನೀವು ಅದನ್ನು ಬರೀಬೋದು. ಇನ್ನು ಎಂ ಬಿ ಎ ಮತ್ತು ಮ್ಯಾನೇಜ್ಮೆಂಟ್ ಸಂಬಂಧಿತ ನಲ್ಲಿ ಪದವಿಯನ್ನು ಪಡೆದಿದ್ರೆ ಕೂಡ ನೀವು ಈ ಎಕ್ಸಾಮ್ಸ್ನ ಬರೀಬೋದು. ಸೊ ಇಷ್ಟು ಸ್ಪೆಷಲಿಸ್ಟ್ ಕೋರ್ಸ್ಗಳಿಗೆ ಇರುವಂತಹ ಒಂದು ಎಕ್ಸಾಮ್ ಸ್ಪೆಷಲಿಸ್ಟ್ ಆಫೀಸರ್ ಅಂತ. ಇದು ಕೂಡ ಪಿ ಒ ಈಕ್ವಲೆಂಟ್ ಇರುತ್ತೆ. ನಾನು ನಿಮಗೆ ಪಿ ಒ ಎಕ್ಸಾಮ್ ಬಗ್ಗೆ ಆ, ಕಳೆದ ಒಂದು ಅಧಿಸೂಚನೆಯಲ್ಲಿ ಹೇಳಿದ್ದೆ. ಸೊ ಇದು ಎಸ್ ಒ ಅಂತ, ಸ್ಪೆಷಲಿಸ್ಟ್ ಆಫೀಸರ್ ಅಂತ. ನೀವು ಕೂಡ ಬ್ಯಾಂಕ್ ಮ್ಯಾನೇಜರ್ ಆಗ್ಬೋದು, ಬಟ್ ಏನಂದರೆ ಪರ್ಟಿಕ್ಯುಲರ್ ಕೋರ್ಸ್ನ ಓದಿರಬೇಕಾಗತ್ತೆ. ಸೊ ಹಾಗಾದರೆ ಏನೇನು ಇರುತ್ತೆ ಅಂತ ನೋಡೋಣ. I B P S ಇಂದ ಬಂದಿದೆ, ಸಿ ಆರ್ ಪಿ ಇದೆ, ಹೌದು, Common Recruitment Process, recruitment of specialist officer in participating banks ಅಂತ ಕೊಟ್ಟಿದ್ದಾರೆ. ಸೊ ಯಾವ್ದ್ಯಾವ್ದಪ್ಪ ಅಂತ ಪೋಸ್ಟು? ಒಂದು I T officer, agricultural field officer, Rajbakshi ಅಧಿಕಾರಿ, ಲಾ ಆಫೀಸರ್, ಹೆಚ್ ಆರ್ ಅಥವಾ ಪರ್ಸನಲ್ ಆಫೀಸರ್, ಹಾಗೆ ಮಾರ್ಕೆಟಿಂಗ್ ಆಫೀಸರ್ ಅಂತ ಎಲ್ಲ ಸ್ಕೇಲ್ ಒನ್ನು ಆಫೀಸರ್ ಕೆಡಾರು. ಸೊ ಈ ಥರ ಒಂದು ಆರು ರೀತಿಯ ಹುದ್ದೆಗಳಿಗೆ ಈ ಎಸ್ ಒ ಎಕ್ಸಾಮನ್ನು ಮಾಡ್ತಾರೆ. ಇನ್ನು ಡೇಟ್ಸ್ ನೋಡೋದಾದ್ರೆ ಒಂದು ಜುಲೈಯಿಂದ ಸ್ಟಾರ್ಟ್ ಆಗಿದೆ, ಇಪ್ಪತ್ತೊಂದು ಜುಲೈ ತನಕ ಅವಕಾಶ ಇರುತ್ತೆ. ಆ, ಇನ್ನು ಆಗಸ್ಟ್ನಲ್ಲಿ ಪ್ರಿಲಿಮಿನರಿ ಎಕ್ಸಾಮ್, ಮೇನ್ಸ್ ಎಕ್ಸಾಮ್ ಬಂದು ನವೆಂಬರ್ನಲ್ಲಿ, ಹಾಗೆ ಇಂಟರ್ವ್ಯೂ ಬಂದು ಜಾನ್ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನಡೆಯುತ್ತೆ. ಸೊ ಇದು S O important dates. Participate bank similar to P O. ಮತ್ತು ಇದು ಸ್ಪೆಷಲಿಸ್ಟ್ ಆಫೀಸರ್ ಸ್ಕೇಲ್ ಒನ್ಗೆ ಫಾರ್ಟಿ ಏಯ್ಟ್ ತೌಸಂಡ್ ಫೋರ್ ಏಯ್ಟಿಯಿಂದ ನಿಮಗೆ ಬೇಸಿಕ್ ಪೇ ಸ್ಟಾರ್ಟ್ ಆಗುತ್ತೆ. ಆ, ಇನ್ನು ನಿಮಗೆ ಏಜ್ ಲಿಮಿಟ್ ನೋಡಿ, twenty to thirty, same as P ಒನೇ ಇದೆ. ಆ, ಮತ್ತೆ again age limit five years, three years, ten years, five years difference ಇರುವಂಥದ್ದು. ಇನ್ನು ಈಗ ಇದು ತುಂಬ ಇಂಪಾರ್ಟೆಂಟ್ ನಿಮಗೆ ಈ ವಿಡಿಯೋದಲ್ಲಿ ಏನು ಅಂದರೆ ಏನು ಕ್ವಾಲಿಫಿಕೇಶನ್ ಇರಬೇಕಂತ ನೋಡಿ. I T officer scale ಒನ್ನಿಗೆ minimum age twenty, maximum age thirty ಇದೆ. ಏನು ಓದಿರ್ಬೇಕಪ್ಪ ಅಂದರೆ ಫೋರ್ ಇಯರ್ಸ್ ಇಂಜಿನಿಯರಿಂಗ್ ಅಥವಾ ಬಿ ಟೆಕ್, ಬಿ ಇ ಅಥವಾ ಬಿ ಟೆಕ್ ಅಂತ ಅಂತೀವಲ್ವಾ, ಡಿಗ್ರಿ ಇನ್ ಕಂಪ್ಯೂಟರ್ ಸೈನ್ಸ್ ಅಥವಾ computer application B C A ಅಥವಾ M C A, information technology, electronics, electronics and telecommunication, electronics and communication, electronics and instrumentation ಇದನ್ನು ಓದಿರಬೇಕು. ಅಥವಾ post graduate degree in electronics ಅಂದರೆ ಸ್ನಾತಕೋತ್ತರ ಪದವಿ ಪಡೆದಿರಬೇಕು ಎಲೆಕ್ಟ್ರಾನಿಕ್ಸ್ನಲ್ಲಿ, ಅಂದರೆ M S C in electronics ಮಾಡಿರಬೇಕು, ಆರ್ ಟೆಲಿಕಮ್ಯುನಿಕೇಷನ್ ಅಥವಾ ಇನ್ಸ್ಟ್ರುಮೆಂಟೇಷನ್ ಅಥವಾ ಕಂಪ್ಯೂಟರ್ ಸೈನ್ಸ್ ಅಥವಾ ಕಂಪ್ಯೂಟರ್ ಅಪ್ಲಿಕೇಶನ್, ಅಥವಾ graduate having D O E A C C B level ಅಂತ ಹೇಳ್ಬಿಟ್ಟು ಅದೊಂದು ರೀತಿಯ ಒಂದು ಸರ್ಟಿಫಿಕೇಷನ್ ಅದಾಗಿದ್ರು ಕೂಡ ನೀವು ಎಲಿಜಿಬಲ್. ಯಾವುದಕ್ಕೆ? I T ಆಫೀಸರಿಗೆ. ಇನ್ನು ಅಗ್ರಿಕಲ್ಚರಲ್ ಫೀಲ್ಡ್ ಆಫೀಸರಿಗೆ ಬಂದರೆ ನಾಲ್ಕು ವರ್ಷದ ಏನು B S C agriculture, horticulture, animal husbandry, veterinary science, dairy science, fishery science, pisciculture ಅಂದರೆ ಫಿಶಸ್ ರಿಲೇಟೆಡ್, ಅಗ್ರಿಕಲ್ಚರ್ ಮಾರ್ಕೆಟಿಂಗ್, ಹಾಗೆಯೇ cooperation banking, agro forestry, agricultural biotechnology, B tech biotechnology, food science, food technology, dairy technology, agricultural engineering, sericulture ಇವೆಲ್ಲರಿಗೂ ಕೂಡ ಯಾವ ಪೋಸ್ಟ್ ಬರುತ್ತೆ ಅಂದರೆ ಅಗ್ರಿಕಲ್ಚರಲ್ ಫೀಲ್ಡ್ ಆಫೀಸರ್ ಪೋಸ್ಟ್ ಬರುತ್ತೆ. ಇನ್ನು ಎಮ್ ಎ ಇನ್ ಇಂಗ್ಲೀಷ್ ಅಥವಾ ಕನ್ನಡ ಓದಿದರೆ ಅಥವಾ post graduation Sanskrit with English ಅಥವಾ ಹಿಂದಿ ತಗೊಂಡಿದ್ರೆ ಅವರಿಗೆ ರಾಜ್ಭಕ್ಷಾ ಅಧಿಕಾರಿ, ರಾಜ್ಭಾಷಾ ಅಧಿಕಾರಿ ಅಂತ ಹೇಳ್ಬಿಟ್ಟು ಸೊ ಈ ಒಂದು ಪರ್ಟಿಕ್ಯುಲರ್ ಪೋಸ್ಟ್ ಬರುತ್ತೆ. ಲಾ ಓದೋರಿಗೆ ಬಾರ್ ಕೌನ್ಸಿಲಲ್ಲಿ ಅಡ್ವೊಕೇಟ್ ಆಗಿ ಎನ್ರೋಲ್ ಆಗಿದ್ದವರಿಗೆ ಲಾ ಆಫೀಸರ್ ಪೋಸ್ಟ್ ಬರುತ್ತೆ. ಇನ್ನು ಗ್ರಾಜ್ಯುಯೇಟ್ ಮತ್ತು two full time post graduate degree ಓದಿದ್ರೆ ಅದರಲ್ಲಿ ಅದರಲ್ಲಿ ಪರ್ಸ್ ಅಥವಾ diploma in personnel management, industrial relation, H R, ನಾನು ಹೇಳಿದೆ ಎಮ್ ಬಿ ಎ ಅಥವಾ ಪೋಸ್ಟ್ ಗ್ರಾಜುಯೇಷನ್ ಮಾಡಿದರೆ ನಿಮಗೆ ಹೆಚ್ ಆರ್ ಮತ್ತು ಪರ್ಸನಲ್ ಆಫೀಸರ್ ಗ್ರೇಡ್ ಒನ್ ಬರುತ್ತೆ. ಇನ್ನು ಗ್ರಾಜ್ಯುಯೇಟ್ ಅಥವಾ two years full time M M S ಅಂದರೆ ಮಾರ್ಕೆಟಿಂಗ್ನಲ್ಲಿ ಅಥವಾ M B A in marketing, two years full time P G D M ಅದನ್ನು ಮಾಡಿದರೆ ನೀವು ಕೂಡ ಮಾರ್ಕೆಟಿಂಗ್ ಆಫೀಸರ್ ಸ್ಕೇಲ್ ಒನ್ಗೆ ನೀವು ಅಪ್ಲೈ ಮಾಡ್ಬೋದು. ಸೊ ಇದು ಪರ್ಟಿಕ್ಯುಲರ್ ಎಕ್ಸಾಮ್ ಪೋಸ್ಟ್ ಇರೋದ್ರಿಂದ ಪರ್ಟಿಕ್ಯುಲರ್ ಕ್ವಾಲಿಫಿಕೇಷನ್ ಇದ್ದವ್ರು ಮಾತ್ರ ಇದಕ್ಕೆ ಅಪ್ಲೈ ಮಾಡುವಂಥ ಇರೋವಂಥದ್ದು. ಸೊ ಇನ್ನು ಫೀಸ್ ನಿಮಗೆ same like P O one seventy five rupees S C S ಟಿಗೆ, ಏಯ್ಟ್ ಫಿಫ್ಟಿ ರುಪೀಸ್ ಯಾರಿಗೆ ಜನರಲ್ ಒ ಬಿ ಸಿ ಅವರಿಗೆ. ಎಕ್ಸಾಮ್ ಪ್ಯಾಟರ್ನ್ ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ನೋಡಿ. English fifty questions twenty five marks, reasoning fifty question fifty marks, G K fifty question fifty marks ಈ ರೀತಿ ಇರುತ್ತೆ. ಕ್ವಾಂಟ್ ಅಷ್ಟಾಗಿ ಇರೋದಿಲ್ಲ ಯಾವುದರಲ್ಲಿ, ಎಸ್ ಓದಲ್ಲಿ. ಇದು ಪ್ರಿಲಿಮಿನರಿ ಎಕ್ಸಾಮ್ಗೆ. ಮೇನ್ಸ್ ಎಕ್ಸಾಮ್ನಲ್ಲಿ ಅದರಲ್ಲಿ ಕೆಲವೊಂದು ಪೋಸ್ಟಿಗೆ ಇದು ರಾಜಭಾಷಾ ಅಧಿಕಾರಿ ಮತ್ತು ಲಾ ಆಫೀಸರ್ ಪೋಸ್ಟಿಗೆ ಇದು. ಇನ್ನು ಉಳಿದಿದ್ದೆಲ್ಲ ಬೇರೆ ಬೇರೆ ಒಂದು ಏನು ಆಯ್ಕೆಗಳಿಗೆ ಇಂಗ್ಲೀಷ್ ಐವತ್ತು ಕ್ವಶನ್ ಇಪ್ಪತ್ತೈದು ಮಾರ್ಕ್ಸ್, ರೀಸನಿಂಗ್ ಐವತ್ತು ಕ್ವಶನ್ ಐವತ್ತು ಮಾರ್ಕ್ಸ್, ಕ್ವಾಂಟ್ಸ್ ಐವತ್ತು ಕ್ವಶನ್ ಐವತ್ತು ಮಾರ್ಕ್ಸ್ ಈ ಥರ. ಅಂದರೆ ನೀವು I T officer, agriculture field officer, H R, marketing ಈ ಥರದಕ್ಕೆ ಹೋಗ್ತೀರಾ ಅಂತಂದರೆ ಸೊ ನಿಮಗೆ ಆ್ಯಕ್ಚುಲಿ ಕ್ವಾಂಟ್ಸ್ ಇರುತ್ತೆ. ಸೊ ಇದನ್ನು ಪ್ರಿಲಿಮಿನರಿ ಹಂತದಲ್ಲಾದರೆ ಮೇನ್ಸ್ ಹಂತದಲ್ಲಿ ನಿಮಗೆ ಪ್ರೊಫೆಷ್ನಲ್ ನಾಲೆಜ್ ಅಂತ ಟೆಸ್ಟ್ ಮಾಡ್ತಾರೆ. ರಾಜಭಾಷಾ ಅಧಿಕಾರಿಗೆ ಮಾತ್ರ ಆಬ್ಜೆಕ್ಟಿವ್ ಇರುತ್ತೆ, ಡಿಸ್ಕ್ರಿಪ್ಟಿವ್ ಇರುವಂಥದ್ದು. ಸೊ ಇದು ಮೇನ್ಸ್ ಹಂತದಲ್ಲಿ. ಸೊ ಇನ್ನು ಎಷ್ಟೆಷ್ಟು ಪೋಸ್ಟ್ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೊಟ್ಟಿದ್ದಾರೆ. ಅಗ್ರಿಕಲ್ಚರ್ ಪೋಸ್ಟು ಟೋಟಲ್ ಮುನ್ನೂರ ಹತ್ತಿದೆ, ಯಾವ್ಯಾವ ಬ್ಯಾಂಕಲ್ಲಿ ಎಷ್ಟೆಷ್ಟು ಅಂತ. ಇನ್ನು ಹೆಚ್ ಆರ್ ಅವರಿಗೆ ಒಂದು ಟೋಟಲ್ ಆಗಿ ಹತ್ತಿದೆ, I T ಆಫೀಸರ್ಗೆ ಇನ್ನೂರ ಮೂರಿದೆ, ಹಾಗೆ ಲಾ ಆಫೀಸರ್ಗೆ ಐವತ್ತಾರು, ಮಾರ್ಕೆಟಿಂಗ್ ಆಫೀಸರ್ಗೆ ಮುನ್ನೂರೈವತ್ತು, ರಾಜಭಾಷಾ ಅಧಿಕಾರಿಗೆ ಎಪ್ಪತ್ತೆಂಟು. ಸೊ ಈ ರೀತಿ ಇರುವಂಥದ್ದು.
ಇನ್ನು ಟೆಂಟೇಟಿವ್ ಎಕ್ಸಾಮ್ ಡೇಟ್ ನಾವು ಆವಾಗಲೇ ಹೇಳ್ದಂಗೆ ರಿವೈಸ್ ಕ್ಯಾಲೆಂಡರಲ್ಲಿ ಬಿಟ್ಟಿದ್ರು. ಇಲ್ಲಿ ಸ್ಪೆಷಲಿಸ್ಟ್ ಆಫೀಸರ್ದು ನೀವು ನೋಡಬೇಕು. ಪ್ರಿಲಿಮಿನರಿ ಎಕ್ಸಾಮ್ ತರ್ಟಿಯತ್ ಆಗಸ್ಟಿಗೆ, mains exam ninth November twenty twenty ಫೈವ್ಗೆ. So already ಡೇಟ್ಸನ್ನು ಕೊಟ್ಟಿರ್ತಾರೆ. ಇದೇ dates almost ninety nine percent ಇದೇ ಆಗುತ್ತೆ. ಸೊ ಎಸ್ ಒಗೆ ತಯಾರು ಮಾಡಿರೋರು ಇದ್ರ ಬಗ್ಗೆ ಓದ್ಕೊಳ್ಳಿ. ಸೊ ನಿಮಗೆ ಇದರಲ್ಲಿ ಪ್ರಿಲಿಮಿನರಿ ಹಂತಕ್ಕೆ ನಿಮಗೆ ಸುಲಭ ಆಗೋ ರೀತಿ ಅಥವಾ ಪ್ರೊಫೆಷನಲ್ ನಾಲೆಜ್ಗೆ ಹೆಲ್ಪ್ ಆಗೋ ರೀತಿ ಕೋಚಿಂಗ್ ಬೇಕಾದಲ್ಲಿ ಸೊ ಈ ನಂಬರ್ಗೆ ನೀವು ಸಂಪರ್ಕಿಸ್ಬೋದು. ಅಥವಾ ರಾಘವೇಂದ್ರ ಮಠದ ರಸ್ತೆ, ತಿಲಕ್ ನಗರ್ ಮೊದಲನೇ ಕ್ರಾಸ್ನಲ್ಲಿ ಸತತ ಹತ್ತು ವರ್ಷದಿಂದ ಉತ್ತಮ ಫಲಿತಾಂಶ ದಾಖಲಿಸ್ತಿರುವಂತಹ ಅಚೀವರ್ಸ್ ಕೋಚಿಂಗ್ ಸೆಂಟರ್ಗೆ ನೀವು ಖುದ್ದಾಗಿ ಭೇಟಿ ನೀಡ್ಬೋದು ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.